ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ವಚನ ಸಂಘ ಸಂಸ್ಥೆಯ ಗಣ್ಯರೇ, ಈ ಒಂದು ಕಾರ್ಯಕ್ರಮವನ್ನು ನಿಜವಾಗ್ಲೂ ಈ ಒಂದು ಸುಂದರ ಕಾರ್ಯಕ್ರಮ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದ ನನಗೆ ಮೊದಲು ಒಂದು ಸ್ವಾಸ್ಥ್ಯ ಕಾರ್ಯಕ್ರಮವನ್ನು ಇದೊಂದು ಲಾಸ್ಟ್ ವೀಕ್ ಹಮ್ಮಿಕೊಂಡಾಗ ನಮ್ಮ ವಚನ ಕುಮಾರಸ್ವಾಮಿ ಅವರು ಬಂದು ತುಂಬ ಚೆನ್ನಾಗಿ ಒಂದಷ್ಟು ಮಕ್ಕಳಿಗೆ ಹೇಳಿರ್ತಕ್ಕಂಥದ್ದು ಬಹಳ ಮುಖ್ಯ, ಈಗಿನ ಒಂದು ಪರಿಸ್ಥಿತಿಯಲ್ಲಿ ಬೇಕಾಗಿರ್ತಕ್ಕಂಥದ್ದು. ಇವರು ನಿಜವಾಗ್ಲೂ ಕುಮಾರಸ್ವಾಮಿ, ವಚನ ಕುಮಾರಸ್ವಾಮಿ ಅಂತ ಒಂದು ಪಡ್ಕೊಂಡಿರ್ತಕ್ಕಂಥ ಬಹಳ ಖುಷಿ ಆಗ್ತಾ ಇದೆ. ಏನಪ್ಪ ಅಂತಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ವಚನ ಕುಮಾರಸ್ವಾಮಿ ಅವರೇ ಹಾಗೂ ಶೈಲಜಾ ಮೇಡಮ್ನವರೇ ಹಾಗೂ ಚಿನ್ನಸ್ವಾಮಿಯವರೇ ಹಾಗೂ ರೂಪಾ ಮೇಡಮ್ನವರೇ, ತುಂಬ ಸವಿಸ್ತಾರವಾಗಿ ಈ ಒಂದು ವಚನಗಳ ಬಗ್ಗೆ ತುಂಬ ಚೆನ್ನಾಗಿ ಪ್ರತಿಯೊಬ್ಬ ಎಲ್ಲ ವ್ಯಕ್ತಿಗಳ ಗಣ್ಯರುಗಳನ್ನು ಸಹ ಒಂದು ಸವಿಸ್ತಾರವಾಗಿ ಕೊಟ್ಟಿರ್ತಕ್ಕಂಥ ರೂಪಾ ಮೇಡಮ್ನವರೇ, ಎಲ್ಲರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಶಾಲಾ ಮುಖ್ಯ ಶಿಕ್ಷಕಿಯರು ಹಾಗೂ ಶಿಕ್ಷಕರು ಹಾಗೂ ನನ್ನ ವಿದ್ಯಾರ್ಥಿಗಳೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಕಾರ್ಯಕ್ರಮನ ಈ ದಿನ 123ನೇ ಒಂದು ವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ. ಏಕೆಂತಂದ್ರೆ ಇವತ್ತಿನ ಒಂದು ಪರಿಸ್ಥಿತಿಗೆ ನಾವು ಹೇಳಿದ್ರೆ 11, 12ನೇ ಶತಮಾನದಲ್ಲಿ ವಚನ, ಆ ವಚನವನ್ನ ಬಸವಣ್ಣವರು ಇತ್ತವ್ರು. ಏನು ವಚನ ಅಂದ್ರೆ ಏನು? ಮಾತು. ಅವರು ಒಂದು ಮಾತಿನ ವಾಕ್ಚಾತುರ್ಯವನ್ನು ಯಾವ ರೀತಿ ಹೇಳ್ತಾ ಇದ್ರು ಅಂತಂದ್ರೆ ಬಹಳ ಅರ್ಥಗರ್ಭಿತವಾಗಿ ನಿಜವಾಗ್ಲೂ ಅದನ್ನ ಅರ್ಥ ಮಾಡ್ಕೋಬೇಕು, ಆ ರೀತಿ ಅರ್ಥ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ತಾ ಇದೆ ಈ ಜನರಿಗೆ. ಅದಕ್ಕೆ ನಾವು ಪ್ರತಿಯೊಂದು ಇವತ್ತು ಏನಪ್ಪ ಅರ್ಥ ಮಾಡ್ಕೊಳ್ತೇವೆ ಅಂತಂದ್ರೆ ಮೊಬೈಲ್ ನೋಡೋದು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೊಬೈಲ್ಗಳು ನೋಡೋದೇ ಒಂದು ದೊಡ್ಡ ಒಂದು ಯುಗ ಆಗ್ಬಿಟ್ಟಿದೆ ಈಗ, ಮೊಬೈಲ್ ಯುಗ. ಆದ್ರೆ ಇಂದಿನ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಒಂದು ವಚನಗಳ ಒಂದು ಶಾಲೆಗಳ ಕಡೆಗೆ ವಚನಗಳ ನಡಿಗೆ ಎಂಬ ಒಂದು ಕಾರ್ಯಕ್ರಮವನ್ನ ಇವರು ಹಮ್ಮಿಕೊಂಡು 123ನೇ ಕಾರ್ಯಕ್ರಮವನ್ನ ನಮ್ಮಲ್ಲಿ ನಡೆಸ್ತಾ ಇದ್ದಾರೆ ಅಂತಂದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ನಿಜವಾಗ್ಲೂ. ಈ ಒಂದು ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಸಹ ಇವತ್ತು ಬಹಳ ಮುಖ್ಯ. ಏಕೆಂತಂದ್ರೆ ವಿದ್ಯೆ ಒಂದು ಅರ್ಥಗರ್ಭಿತವಾಗಿ ನಾವು ಕಲೀಲಿಲ್ಲ ಅಂತಂದ್ರೆ ಅರ್ಥವಿಲ್ಲದ ವಿದ್ಯೆ ವ್ಯರ್ಥ ಅಂತ ನಾವು ಹೇಳ್ಬೋದು. ಏನಂತಂದ್ರೆ ಅರ್ಥ ಒಂದು ಪ್ರತಿಯೊಂದು ಸಹ ನಾವು ಅರ್ಥವನ್ನು ಹಿಂದಿನ ಒಂದು ಹಿಂದೆ ಇರ್ತು, ಹೇಗೆ ಪುರಾಣಗಳಿರ್ತಿತ್ತು, ಬಸವ ಪುರಾಣ, ಶಿವಪುರಾಣ ಅಂತೆಲ್ಲ ಇರ್ತಿತ್ತು. ಆದ್ರೆ ಇವತ್ತಿನ ಸಿಚುವೇಶನ್ ಪರಿಸ್ಥಿತಿಯಲ್ಲಿ ಬಸವ ಪುರಾಣ ಶಿವಪುರಾಣ ಅಂದ್ರೆ ಏನು ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಅದು ಆಗಬಾರದು. ಯಾಕೆಂದ್ರೆ ಹಿಂದೆ ಇರ್ತಕ್ಕಂಥದ್ದು ಸತ್ಯ. ಈಗ ಮೇಡಮ್ ಹೇಳಿದ್ರು ಏನಪ್ಪ, ಒಂದು ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿವದೇ ದೇವಲೋಕ, ಮಿಥ್ಯವ ನುಡಿವದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ. ಈ ಒಂದು ಇದನ್ನ ನಾವು ಇವತ್ತಿನ ಸಿಚುವೇಶನ್ ಅಲ್ಲಿ ಇದು ಬೇಕು, ಸತ್ಯವನ್ನು ನುಡಿಬೇಕು. ಈ ಒಂದು ಸತ್ಯವನ್ನು ನುಡಿದು ನಾವು ಒಂದು ಜೀವನವನ್ನ ಬದುಕನ್ನ ಕಟ್ಕೋಬೇಕಾಗಿರ್ತಕ್ಕಂಥದ್ದು. ಈ ಒಂದು ಸಿಚುವೇಶನ್ ಅಲ್ಲಿ, ಪರಿಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕುಮಾರಸ್ವಾಮಿ ಅವರು ಹಾಗೂ ಸಂಘದ ಎಲ್ಲ ಗಣ್ಯರು ಸಹ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೊಳ್ತಿರ್ತಕ್ಕಂಥ ನನಗೆ ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಬೇಕು, ಇವತ್ತಿನ ಪರಿಸ್ಥಿತಿ ಖಂಡಿತ ಬೇಕು. ಈ ರೀತಿ ಕಾರ್ಯಕ್ರಮವನ್ನ ಮಾಡಿಕೊಟ್ಟು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಸಹ ನೀವೇ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ವಚನ ಕುಮಾರಸ್ವಾಮಿ ಅವರು ಸಹ ನನಗೆ ಒಂದು ಪಾಂಪ್ಲೆಟ್ಸ್ ಎಲ್ಲ ಹಾಕಿದ್ದಾರೆ. ಅದರಿಂದ ನಾವು ಈಗ ಉದ್ಘಾಟನೆ ನನಗೆ ಮಾಡಿದ್ದಾರೆ, ಉದ್ಘಾಟನೆ ಸಹ ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಕಾರ್ಯಕ್ರಮ ಇನ್ನೂ ಉನ್ನತವಾಗಿ ಎಲ್ಲ ಕಡೆ ತುಂಬ ಚೆನ್ನಾಗಿ ನಡೀಲಿ, ಕಾರ್ಯಕ್ರಮ ಬೇಕು, ಇವತ್ತಿನ ಪರಿಸ್ಥಿತಿಗೆ ಬೇಕು ಅಂತೇಳಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಶರಣು ಶರಣಾರ್ಥಿಗಳು ತಿಳಿಸ್ತೇನೆ.